ಕರ್ನಾಟಕ ರಾಜ್ಯದಲ್ಲಿ ಚಲನಚಿತ್ರ ಮಂದಿರಗಳನ್ನು ಏಕೆ ಕಟ್ಟಲಾಗಿದೆ ಅಂದರೆ, ಹೊರ ರಾಜ್ಯದ ಹೊರ ಭಾಷೆಯ ಚಿತ್ರಗಳನ್ನು ನೋಡಿ ಹೊರ ರಾಜ್ಯದ ಜೇಬನ ನಿರ್ಮಾಪಕರ ಜೇಬನ್ನು ತುಂಬಿಸಲಿಕ್ಕೆ ಸಿನಿಮಾ ಮಂದಿರಗಳನ್ನು ಕಟ್ಟಲಾಗಿದೆ ಅಂತ ಹೇಳಿದ ಉತ್ತರ ಬಂಧುಗಳೇ. ಎರಡನೇ ಪ್ರಶ್ನೆ ಕೇಳಿದ್ರು, ಕರ್ನಾಟಕ ರಾಜ್ಯದಲ್ಲಿ ಅಣೆಕಟ್ಟುಗಳನ್ನು ಏಕೆ ಕಟ್ಟಲಾಗಿದೆ? ಸರ, ಕರ್ನಾಟಕ ರಾಜ್ಯದಲ್ಲಿ ಅಣೆಕಟ್ಟುಗಳನ್ನು ಏಕೆ ಕಟ್ಟಲಾಗಿದೆ ಅಂದ್ರೆ, ಮಳೆಗಾಲದಲ್ಲಿ ನೀರನ್ನು ತುಂಬಿಸಿ ಹೊರ ರಾಜ್ಯಗಳಿಗೆ ನೀರನ್ನು ಬಿಡ್ಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಅಣೆಕಟ್ಟುಗಳನ್ನು ಕಟ್ಟಲಾಗಿದೆ ಅಂತಾನೆ. ಹಾಗಾದ್ರೆ ಕರ್ನಾಟಕ ರಾಜ್ಯದ ರೈತರ ಕರ್ತವ್ಯ ಏನು ಅಂದಾಗ ಹೇಳ್ತಾನೆ ಅವನು, ಸರ, ಕರ್ನಾಟಕ ರಾಜ್ಯದ ರೈತರ ಕರ್ತವ್ಯಗಳೇನೆಂದ್ರೆ ನೀರಿಗಾಗಿ ಹೋರಾಟ ಮಾಡಿ ಮಳೆ ಇಲ್ದಂಗೆ ಲಾಠಿ ಏಟ್ ತಿಂದು ಬೆಳೆ ಸರಿಯಾಗಿ ಬರದೆ ಆತ್ಮಹತ್ಯೆ ಮಾಡಿಕೊಳ್ಳುವುದು ರೈತರ ಕರ್ತವ್ಯ ಅಂತ ಹೇಳ್ತಾನೆ ಬಂಧುಗಳೇ. ಒಕ್ಕಲಿಗ ನೊಕ್ಕಿದರೆ ನಕ್ಕುವುದು ಜಗವಲ್ಲ, ಒಕ್ಕಲಿಗ ನೊಕ್ಕದರೆ ಬಿಕ್ಕುವುದು ಜಗವಲ್ಲ. ಈ ದೇಶಕ್ಕೆ ಅನ್ನ ಕೊಡುವಂತ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ ಬಂಧುಗಳೇ. ನಾನು ಹೋದ ಹೋದ ಕಡೆ ಕಾರ್ಯಕ್ರಮ, 16 ಜಿಲ್ಲೆಗಳಲ್ಲಿ ಕಾರ್ಯಕ್ರಮ ಕೊಟ್ಟನಿ. ಹೋದ ಹೋದ ಹಳ್ಳಿ ಕೈ ಮುಗಿದು ಕೇಳ್ತಾನೆ. ಕೋಟಿ ಗಂಟ್ಲೆ ಲೂಟಿ ಹೊಡ್ಕೊಂಡು ಲಲಿತ್ ಮೋದಿ, ಲಲಿತ್ ಮೋದಿ ಯಾವನು ಏನು ಮಾಡ್ಕೊಳಕ್ಕಾಗಿಲ್ಲ. ವಿಜಯ್ ಮಲ್ಯ ಎಷ್ಟೋ ಬ್ಯಾಂಕ್ ಮುಳುಗಿಸಿ ಹೋಗ್ಯಾನ, ಯಾವನು ಏನು ಮಾಡ್ಕೊಳಕ್ಕಾಗಿಲ್ಲ. 10-20 ಸಾವಿರ ಸಾಲ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ರೈತರೇ. ನಿಮಗೂ ಕೂಡ ಒಂದಲ್ಲ ಒಂದು ದಿನ ಒಳ್ಳೆ ಕಾಲ ಬಂದೇ ಬರ್ತೈತಿ. ಧೈರ್ಯದಿಂದ ನಿಮ್ಮ ಕುಟುಂಬ ನಿಮ್ಮ ನಂಬಿಕೊಂಡಿದೆ. ಜೋರಾದ ಚಪ್ಪಾಳೆ ಮೂಲಕ ಅನ್ನದಾತನಿಗೆ ಶಕ್ತಿಯನ್ನು ಕೊಡಬೇಕು. ನಮ್ಮ ಬೊಂಬೆ ಹೇಳ್ತೈತಿ ಹಾಡು ಹೇಳಿದ್ರು. ರೈತರಿಗೆ ಭಾಷಣ ಮಾಡಿದ್ರೆ ಕೇಳೋದಿಲ್ರಿ. ರೈತರ ಸರ್ಕಾರ ಏನ್ ಮಾಡಿದ್ರೆ ಕೇಳಲ್ಲ. ಎರಡು ಎತ್ತುಗಳು ಬಂದು ರೈತನ ಹೆಗಲ ಮೇಲೆ ಕುತ್ಕೊಂಡು ಅಳ್ತಾ ಇದ್ವು ಅಂತ, ಹೆಗಲ ಮೇಲೆ ಹೆಗಲ ಮೇಲೆ ಕಣ್ಣಿಟ್ಟು ಕಣ್ಣೀರು ಬರ್ತಾ ಇದ್ವು. ಅದ್ರ ಮೇಲೆ ಒಂದು ಹಾಡು ಸ್ವಂತ ಬರದೆ, ನಂದಿ ಹೇಳುತ್ತೈತೆ, ಬಸವ ಹೇಳುತ್ತೈತೆ, ಸಾಯಬೇಡ ರೈತ. ನಂದಿ ಹೇಳುತ್ತೈತೆ, ಬಸವ ಹೇಳುತ್ತೈತೆ, ಸಾಯಬೇಡ ರೈತ. ಒಳ್ಳೆ ದಿನ ಒಂದು ಬರುವುದು ನಿನಗೆ, ಸಹನೆಯಿಂದ ಕಾಯಲು ಹೀಗೆ. ಆಕಾಶದ ದೈವವು ನೀನಾದೆ, ಬೀಜವನ್ನು ಹಾಕೋ, ಬೆಳೆಯನ್ನು ನೀ ಬೆಳೆಯೋ, ಅನ್ನದಾತನು ನೀನೇ ಅನ್ನದಾತನು. ನಂದಿ ಹೇಳುತ್ತೈತೆ, ಬಸವ ಹೇಳುತ್ತೈತೆ, ಸಾಯಬೇಡ ರೈತ. ಬಿಸಿಲೇ ಇರಲಿ, ಮಳೆಯೇ ಬರಲಿ, ದುಡಿಯುತ್ತ ನೀನಿರುವೆ, ಎಂದು ದುಡಿಯುತ್ತಲೇ ಇರುವೆ. ಬೆಲೆಯೇ ಇರಲಿ, ಇಲ್ಲದೆ ಇರಲಿ, ಬೆಳೆಯುತ್ತ ನೀನಿರುವೆ, ಎಂದು ಬೆಳೆಯುತ್ತಲೇ ಇರುವೆ. ಎಲ್ಲ ನೀಡಿ ಜಗಕ್ಕೆ ನೀನು ಅನ್ನ ಹಂಚಿರುವೆ, ಎಲ್ಲ ನೀಡಿ ಬರಿಗೈಯಲ್ಲಿ ಸುಮ್ಮನೆ ನಿಂತಿರುವೆ. ಜೊತೆಗಿರು ನೀನು ದೇವರ ಹಾಗೆ, ನಮ್ಮನೆ ಬಿಡದೆ ಕಾಯಲು ಹೀಗೆ. ಆಕಾಶದ ದೈವವು ನೀನಾದೆ. ನಂದಿ ಹೇಳುತ್ತೈತೆ, ಬಸವ ಹೇಳುತ್ತೈತೆ, ಸಾಯಬೇಡ ರೈತ. ದಯಮಾಡಿ ರೈತರೇ, ಸಾಯಬೇಡ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಹಾಡನ್ನ.